ಸರ್, ಹೇಗಿತ್ತು?
ಚೆನ್ನಾಗಿದೆ ಫಿಲಮ್. ರಾಮ ಲಕ್ಷ್ಮಣ ಅಂದ್ರೆ ಲಕ್ಷ್ಮಣ ಒಬ್ಬ ಇದ್ದಿದ್ದಿಲ್ಲ, ಸೀತೆ ಒಬ್ಬಳಿದ್ಲು. ಬಂಟ ಒಬ್ಬ ಆಂಜನೇಯ ಇರ್ಬೇಕಿತ್ತು, ಅವನಿಲ್ಲ ಅಷ್ಟೇ. ತುಂಬಾ ಚೆನ್ನಾಗಿತ್ತು.
ರಿಷಿ ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ. ಕಾಮಿಡಿ ಟೈಮಿಂಗ್ ಮಾತ್ರ ಅಲ್ಟಿಮೇಟ್. ಒಂದ್ ಸ್ವಲ್ಪನೂ ಬೋರ್ ಆಗಲ್ಲ. ಸೊ ಎಲ್ಲರೂ ಬಂದು ನೋಡ್ಕೋಬೇಕಂತ ಕೇಳ್ಕೊಂತ.
ಸರ್, ಹೇಗಿತ್ತು?
ಚೆನ್ನಾಗಿದೆ ಸರ್, ಪರವಾಗಿಲ್ಲ.
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗಿತ್ತು?
ಚೆನ್ನಾಗಿದೆ.
ಸರ್, ಹೇಗಿತ್ತು ಪಿಕ್ಚರ್?
ಚೆನ್ನಾಗಿದೆ ಸರ್ ಪಿಕ್ಚರ್.
ಕಾಮಿಡಿ ಎಲ್ಲ?
ತುಂಬಾ ಚೆನ್ನಾಗಿದೆ.
ಫಿಲಮ್ ತುಂಬ ಚೆನ್ನಾಗಿದೆ ರೀ. ಕನ್ನಡ ಫಿಲಮು ಒಳ್ಳೆ ಫಿಲಮ್ ಬಂದಿದೆ. ಅದು ಈ ಸಮ್ಮರ್ ಹಾಲಿಡೇಸಲ್ಲಿ ಬಂದು ನೋಡಬೇಕು. ಫಿಲಮ್ ನೋಡಿದ್ರೆ ಕನ್ನಡ ಇಂಡಸ್ಟ್ರಿ ಡೆವಲಪ್ ಆಗುತ್ತೆ.
ಕಾಮಿಡಿ, ಅರುಣ್ ಸಾಗರ್ ಅವ್ರ ಆಕ್ಟಿಂಗ್, ಸ್ಟೋರಿ?
ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫು, ಸೆಕೆಂಡ್ ಹಾಫು ಎರಡು ಚೆನ್ನಾಗಿದೆ. ಕಾಮಿಡಿ ಮತ್ತು ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಹೌದಾ?
ನಾನೊಬ್ಬ ಚಿತ್ರ ಸಾಹಿತಿ. ಖುಷಿ ಆಯ್ತು ಫಿಲಮ್ ನೋಡಿ.
ಓಕೆ, ಯಾವ ಸಿನಿಮಾದಲ್ಲಿ ಲಿರಿಕ್ಸ್?
ನಂದು ಇನ್ನೂ ಬರ್ತಾ ಇದೆ.
ಓಕೆ.
ಆಗ್ತಾ ಇದೆ.
All the best.
Thank you.
Sir, ಹೇಗಿತ್ತು ಚಿತ್ರ? ಸರ್, ಹೇಗಿತ್ತು?
ಚೆನ್ನಾಗಿದೆ ಫಿಲಮ್. ರಾಮ ಲಕ್ಷ್ಮಣ ಅಂದ್ರೆ ಲಕ್ಷ್ಮಣ ಒಬ್ಬ ಇದ್ದಿದ್ದಿಲ್ಲ, ಸೀತೆ ಒಬ್ಬಳಿದ್ಲು. ಬಂಟ ಒಬ್ಬ ಆಂಜನೇಯ ಇರ್ಬೇಕಿತ್ತು, ಅವನಿಲ್ಲ ಅಷ್ಟೇ. ತುಂಬಾ ಚೆನ್ನಾಗಿತ್ತು.